Hi friends, welcome back to my YouTube channel. ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಎಲ್ಲರೂ ಕೂಡ ಚೌಟ್ರಿಯಿಂದ ಎಲ್ಲರೂ ಕೂಡ ಅವ್ರವ್ರ ಮನೆಗೆ ಹೊರಟೋಗ್ತಾರೆ. ಶ್ರುತಿ ಕೂಡ ಅವ್ರ ತಾಯಿ ಮನೆಗೆ ಹೊರಟೋಗ್ತಾರೆ. ಶ್ರುತಿ ಹೋಗಿರೋದು ನೋಡಿ ರವಿ ಕೂಡ ಅವಳ ಜೊತೆ ಹೊರಟೋಗ್ತಾನೆ. ಎಲ್ಲರೂ ಕೂಡ ಮನೆ ಬರ್ತಾರೆ. ಬಂದ್ಬಿಟ್ಟು ಸೂರ್ಯ, ಮೀನಾ ಎಲ್ಲ ಕೂಡ ಬರ್ತಾರೆ. ಅವರು ಶಾಂತಿ ಬಂದ್ಬಿಟ್ಟು, ಹೋಯ್ತು ನನ್ನೆಲ್ಲ ಮಾನ ಮರ್ಯಾದೆ ಎಲ್ಲ ಹೋಯ್ತು, ನಾನು ಹೇಳಿದ್ದೆ ಆವಾಗಲೇ ಸೂರ್ಯ ಬೇಡ ಅಂತ, ಇವರು ಅವ್ರು ಬರಲಿಲ್ಲ ಅಂದರೆ ನಾನು ಬರಲ್ಲ, ನಾನು ಬರಲಿಲ್ಲ ಅಂದರೆ ಅವ್ರು ಬರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿದಾಗ ನಾನು ಕರ್ಕೊಂಡು ಹೋದೆ. ಆದರೆ ಅಲ್ಲಿ ಈ ಸೂರ್ಯನಿಂದ ಎಲ್ಲ ಕೂಡ ಮಾನ ಎಲ್ಲ ಹೋಯಿತು. ಒಬ್ಬ ಈಗ ನೋಡಿದ್ರೆ ಈಗ ಎಲ್ಲರೂ ಕೂಡ ಇವರಿಂದ ಮನೆ ಬಿಟ್ಟು ಹೋಗೋ ಥರ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಬರೇ ನೀನು ಮೀನಂಗೆ ಮತ್ತು ಸೂರ್ಯಂಗೆ ಬೈತೀರಿ ಅಲ್ವಾ, ಅವ್ರದ್ದು ತಪ್ಪಿದೆ ಅಲ್ವಾ ಅಂತ ಹೇಳಿದಾಗ, ಯಾಕೆ ತಪ್ಪಿದೆ, ಅವ್ರು ಹೇಳಿರೋದ್ರ ಏನು ತಪ್ಪಿದೆ, ನಾನು ಅವತ್ತೇ ಹೇಳಿದ್ದೆ ಬೇಡ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹೌದಮ್ಮ ನೀನು ಹೇಳ್ತಾ ಇರೋದು ನಿಜಾನೇ, ಎಷ್ಟೇ ಆದರೂ ಅವರು ದೊಡ್ಡ ಮನುಷ್ಯರು, ಸೂರ್ಯ ಆ ಥರ ಕೈ ಮಾಡಬಾರ್ದಾಗಿತ್ತು, ಏನೇ ಆಗಲಿ ಅಪ್ಪನಕ್ಕಿಂತ ಅವ್ರಿಗೂ ಲೆವೆಲ್ ತುಂಬ ಜಾಸ್ತಿ ಇದೆ ಮತ್ತು ರೆಸ್ಪೆಕ್ಟ್ ಕೂಡ ಹಾಗೆ ಇದೆ ಅಮ್ಮ, ಅವರಿಗೆ ಆ ಫಂಕ್ಷನಲ್ಲಿ ಆ ಥರ ಅದು ಮಾನ ಮರ್ಯಾದೆ ಎಲ್ಲ ತೆಗಿಬಾರ್ದಾಗಿತ್ತು, ಹೊಡಿಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಕೂಡ ಹೇಳ್ತಾಳೆ, ಹೌದು ಅತ್ತೆ, ಯಾರೇ ಆಗಲಿ ಮಗಳು ಮುಂದೆ ತನ್ನ ಮಗಳು ಮುಂದೆ ತಂದೆ ಹೊಡೆದ್ರೆ ಯಾರಿಗಾದರೂ ಕೋಪ ಬಂದೇ ಬರುತ್ತೆ, ಹಾಗಾಗಿ ಅವಳು ಶ್ರುತಿ ಮನೆ ಬಿಟ್ಟು ಹೋಗೋ ಥರ ಆಗಿದೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ರೋಹಿಣಿ ಆ ಥರ ಹೇಳಿದಾಗ ರಂಗನಾಥ್ ಅವ್ರಿಗೆ ಕೋಪ ಬಂದ್ಬಿಟ್ಟು, ರೋಹಿಣಿ ಸ್ವಲ್ಪ ಬಾಯಿ ಮುಚ್ತೀಯೇನಮ್ಮ ನೀನು ಅಂತ ಹೇಳಿದಾಗ ಆಗ ಶಾಂತಿ, ಯಾಕ್ರಿ ಯಾಕ್ರಿ ಬಾಯಿ ಮುಚ್ಚಬೇಕು, ಎಲ್ಲ ಮಾಡಿರೋದನ್ನೇ ತಾನೇ ಹೇಳಿರೋದು, ಅಷ್ಟೆಲ್ಲ ಅವಮಾನ ಮಾಡಿದರೂ ಕೂಡ ನಾವು ಸುಮ್ಮನೆ ಇದ್ದೀವಲ್ಲ, ಅದೇ ನಾನು ಮಾಡಿರೋ ತಪ್ಪು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಅಲ್ಲ ಈಗ ಎಳ್ಳು ನೀರು ಬಿಟ್ಬಿಟ್ರಲ್ಲ, ನನಗೂ ಬೀಗ್ರದ್ದು ಸಂಬಂಧನ, ಈಗ ನಾನು ಅವ್ರಿಗೆ ಹೇಗಂತ ಮುಖ ತೋರಿಸ್ಲಿ, ನಾನು ಈಗ ಮತ್ತೆ ಹೇಗಂತ ಅವ್ರಿಗೆ ಮಾತಾಡಿಸ್ಲಿ, ದೇವರೇ ನಾನೀಗ ನನಗೆ ಮಾನ ಮರದಿ ಎಲ್ಲ ಹೊರಟೋಯ್ತಲ್ಲಪ್ಪ ಅಂತ ಹೇಳ್ಬಿಟ್ಟು ಶಾಂತಿ ತುಂಬ ಟೆನ್ಷನ್ ಮಾಡ್ಕೋತಾಳೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಶಾಂತಿ ರವಿಯಲ್ಲಿ ಅಂತ ಕೇಳಿದಾಗ ಅವನೆಲ್ಲಿ ಬರ್ತಾನೆ, ಹೆಂಡ್ತಿನೇ ಕೋಪ ಮಾಡ್ಕೊಂಡು ಹೋದ್ಮೇಲೆ ಗಂಡ ಇನ್ನೆಲ್ಲಿರ್ತಾನೆ, ಅವ್ರ ಮನೆಗೆ ಹೊರಟೋದ ರವಿ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಏನು ರವಿ ಕೂಡ ಅವ್ರ ಮನೆಗೆ ಹೊರಟೋದ್ನಾ ಅಂತ ಕೇಳಿದಾಗ, ಇನ್ನೇನು ಮತ್ತೆ ಹೆಂಡತಿ ಇಲ್ದಾಗ ಗಂಡ ಇಲ್ಲೇನು ಮಾಡ್ತಾನೆ, ಹೇಗೋ ಈಗ ಎಲ್ಲರಿಗೂ ಕೂಡ ಮನೆಯಿಂದ ಓಡಿಸಿದ್ದಾಯ್ತು, ಇನ್ನೇನು ಮಾಡ್ತಾರಂತೆ ಇವರಿಬ್ರು ಅಂತ ಹೇಳ್ಬಿಟ್ಟು ಕೇಳ್ತಾಳೆ ಶಾಂತಿ. ಶಾಂತಿ ಹೇಳ್ತಾಳೆ, ಅಲ್ಲ ಮೀನಂಗೇನಂದ್ರೆ ಇವನಿಗೇನು ಸುಮ್ಮನೆ ಇರಬೇಕು ತಾನೇ, ಮಾನ ಮರದಿ ಎಲ್ಲ ತೆಗೆದ್ಬಿಟ್ಟು ಈಗ ಕೂತಿದ್ದಾನಲ್ವ, ಇನ್ನು ನನ್ನ ಹೊಟ್ಟೆಗೆ ಯಾಕಾದ್ರೂ ಹುಟ್ಟಿದ್ನೋ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ರಂಗನಾಥ್ ಅವರು, ಶಾಂತಿ ನೀನು ಇವೆಲ್ಲ ಮಾತಾಡಬೇಡ, ನಮ್ಮ ಮೀನಾ ಕಳ್ತನ ಮಾಡೋ ಥರ ಕಾಣಿಸ್ತಾ ಇದ್ದಾಳ, ನಿನಗೆ ಅವಳ ಬಗ್ಗೆ ಗೊತ್ತು ತಾನೆ ಅಂತ ಹೇಳ್ಬಿಟ್ಟು ಹೇಳಿದಾಗ ರಂಗನಾಥ್ ಅವರು, ಏನು ಯಾರಿಗೆ ಗೊತ್ತು ರೀ, ಅವಳು ಬೇರೆ ಮೊದಲೇ ಬಡವರು, ನೋಡಿದ್ರೆ ಕಳ್ತನ ಮಾಡಲ್ಲ ಅಂತ ಹೆಂಗೆ ಹೇಳೋದು, ಆಲ್ರೆಡಿ ಅವ್ರ ಮನೇಲಿ ಒಬ್ಬ ಕಳ್ಳ ಇದ್ದಾನೆ, ಅವ್ರದ್ದು ಬುದ್ಧಿನೇ ಇರಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನೋಡು ನೋಡು ಶಾಂತಿ, ನೀನು ಈ ಥರ ಎಲ್ಲ ಮೀನನ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡ. ಅವಳು ಎಂಥ ಸ್ವಾಭಿಮಾನ ಅಂತ ನಿನಗೆ ಗೊತ್ತು. ಅವಳು ಗಂಡಂಗೆ ಕಾರ್ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಹಗಲು ರಾತ್ರಿ ಅಂತೆ ಹೂ ಕಟ್ಟಿ ಅವಳು ಕಾರ್ ಕೊಡಿಸಿದ್ಲು. ಅದು ಬೇರೆ ನಮ್ಮದು, ನೀನು ತಾಳಿ ಚೈನ್ ಬೇಕು ಅಂತ ಅಂದ ತಕ್ಷಣ ಅವಳು ತಾಳಿ ಚೈನ್ ಬಿಚ್ಚಿ ಅವಳು ಅರ್ಶಿನ ದಾರ ಕಟ್ಕೊಂಡ್ಲು. ಹಾಗೇನಾದರೂ ಅವಳು ಆಸೆ ಇತ್ತು ಚಿನ್ನದ ಮೇಲೆ ಅಂದಿದ್ದಿದ್ರೆ ಅವಳು ನಿನಗೆ ತಾಳಿ ಚೈನೇ ಕೊಡ್ತಾ ಇರಲಿಲ್ಲ. ನೋಡು ಶಾಂತಿ, ಇದೇ ಲಾಸ್ಟು, ಇನ್ನೊಂದ್ಸಲ ಮೀನನ ಬಗ್ಗೆ ಮಾತಾಡಿದ್ರೆ ನಾನು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಅವನೆಂಥ ದೊಡ್ಡ ಮೋಸಗಾರ ಅಂತ ಗೊತ್ತಾ? ನಾನು ಕೆಲಸ ಮಾಡೋ ಟೈಮಲ್ಲಿ ಎಂತೆಂಥ ಮೋಸ ಮಾಡಿದಾನಂತ ನಿನಗೆ ಗೊತ್ತಾ? ಗೊತ್ತಿದ್ರು ಈ ಥರ ಎಲ್ಲ ಮಾತಾಡ್ತಿದ್ಯಾ ಅಂತ ಅಂದರೆ, ಆಗ ಶಾಂತಿ ಹೇಳ್ತಾಳೆ, ಹೌದು ಹೌದು ರೀ, ಯಾಕಂದರೆ ನೀವು ಆಯ್ಕೆ ಮಾಡ್ಕೊಂಡು ಕರ್ಕೊಂಬಂದಿರೋ ಹೆಣ್ಣಲ್ವಾ ಅವಳು, ಅದಕ್ಕೆ ನೀನು ಅವರಿಗೆ ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹೌದಮ್ಮ ನೀನು ಹೇಳ್ತಾ ಇರೋದು ಕರೆಕ್ಟೇ, ಆದರೆ ಇವನು ಅವ್ರ ಹೆಂಡತಿ ಕಳ್ತನ ಮಾಡಿಲ್ಲ ಅಂತ ಗೊತ್ತಾಗಿದ್ದು ಅಲ್ಲೇ ಪ್ರೂವ್ ಮಾಡಬೇಕಾಯ್ತು, ಏನಕ್ಕೆ ಅಲ್ಲಿ ಅವರಿಗೆಲ್ಲ ಹೊಡಿಬೇಕಾಯಿತು ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಹೌದು ಮನೋಜ್, ನೀವು ಹೇಳ್ತಾ ಇರೋದು ಸರಿನೇ. ಯಾವ ಮಗಳಾದರೂ ತನ್ನ ತಂದೆಗೆ ಅವಮಾನ ಆಗ್ತಾಯಿದೆ ಅಂದರೆ ಯಾರ ಸುಮ್ಮನೆ ಇರ್ತಾರೆ ಹೇಳಿ? ಏನೇ ಆದರೂ ಮೀನಂಗೆ ಶ್ರುತಿ ಬಿಟ್ಕೊಡ್ತಾ ಇರಲಿಲ್ಲ. ಆದರೂ ಕೂಡ ಇಂಥ ಎಲ್ಲ ಅವಮಾನ ಆಗಿದ್ರೆ ಯಾವ ಹೆಣ್ಣು ಸುಮ್ಮನೆ ಇರಲ್ಲ ಮನೋಜ್ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ತುಂಬ ಬೇಜಾರಾಗಿರ್ತಾಳೆ. ಹೌದು, ನನ್ನ ಮಗ ಮತ್ತು ನನ್ನ ಸೊಸೆ ಕೂಡ ಇಬ್ಬರು ಕೂಡ ಬರಲ್ವಲ್ಲ, ಏನು ಮಾಡೋದು, ಇಂಥ ದೊಡ್ಡ ಮನೆ ಸೊಸೆನ ನಾನು ಕಳ್ಕೊಂಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ತುಂಬ ಗೋಳಾಡ್ತಾಳೆ. ಮತ್ತು ಮನಸ್ಸಿಗೆ ತುಂಬ ನೋವಾಗಿರುತ್ತೆ. ಆಗ ರಂಗನಾಥ್ ಅವರು, ಶಾಂತಿ ನೀನು ಸುಮ್ಮನೆ ಇರ್ತೀಯಾ, ನೀನು ಓವರ್ ಆ್ಯಕ್ಟಿಂಗ್ ಆಡಬೇಡ ಇಲ್ಲಿ, ನಾನು ರವಿಗೆ ಫೋನ್ ಮಾಡಿ ಹೇಳ್ತೀನಿ, ಶ್ರುತಿಗೆ ಹೇಗಾದರೂ ಮಾಡಿ ಸಮಾಧಾನ ಮಾಡಿ ಕರ್ಕೊಂಬಾ ಅಂತ ಹೇಳ್ತೀನಿ, ನೀನು ಇದಕ್ಕೆಲ್ಲ ನೀನು ಈ ಥರ ಎಲ್ಲ ಓವರ್ ಆ್ಯಕ್ಟಿಂಗ್ ಆಡಬೇಡ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಬೈತಾರೆ. ರಂಗನಾಥ್ ಅವರು ತಕ್ಷಣ ರವಿಗೆ ಫೋನ್ ಮಾಡ್ತಾರೆ. ಕಂದ ಏನು ಮಾಡ್ತಾಯಿದ್ಯಾ ಕಂದ, ಇದು ಶ್ರುತಿ ಏನು ಮಾಡ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ಏನೂ ಇಲ್ಲಪ್ಪ, ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ ಅಂದರೆ, ಅಲ್ಲೇನಾದರೂ ನಿಮ್ಮ ಅತ್ತೆ ಮಾವ ಏನಾದರೂ ನಿನಗೇನಾದರೂ ಹೇಳಿದ್ರಪ್ಪ ಅಂದರೆ, ಇಲ್ಲಪ್ಪ ಅವರೇನು ನನ್ನ ಹತ್ರ ಏನು ಮಾತಾಡ್ತಾ ಇಲ್ಲ, ಶ್ರುತಿ ಕೂಡ ನನ್ನ ಮಾತೇ ಕೇಳ್ತಾ ಇಲ್ಲ, ಅವಳು ಕೂಡ ತುಂಬ ಸೂರ್ಯನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ರಂಗನಾಥ್ ಅವರು ಹೌದೇನಪ್ಪ ಅಂತ ಹೇಳ್ತಾರೆ. ಆಗ ರವಿ, ಹೌದಪ್ಪ, ನಾನು ಈ ಕಡೆನೂ ಮಾತಾಡೋಂಗಿಲ್ಲ ಆ ಕಡೆನೂ ಮಾತಾಡೋಂಗಿಲ್ಲ, ಸೆಂಟ್ರಲ್ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಇವ್ರು ನೋಡಿದರೆ ನನಗೆ ಈ ಥರ ಮಾಡ್ತಾ ಇದ್ದಾರೆ, ಯಾಕಾದರೂ ನಾನು ಈ ಥರ ಆಗ್ಬಿಡ್ತೋ, ಇವನು ದೊಡ್ಡ ಇವರು ವಯಸ್ಸಿಗಾದರೂ ಇವನು ರೆಸ್ಪೆಕ್ಟ್ ಕೊಡಬೇಕಾಯಿತು, ಇವನು ಈ ಥರ ಮಾಡಿ ತಪ್ಪು ಅಲ್ವಾ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ಏನಾದರೂ ಮಾಡಿ ಶ್ರುತಿಗೆ ಸಮಾಧಾನ ಮಾಡ್ಕೊಂಡು ಕರ್ಕೊಂಬರಪ್ಪ ಮನೆಗೆ ಅಂತ ಹೇಳಿದಾಗ ಅದೇ ಟೈಮಲ್ಲಿ ಮನೆಗೆ ಸೂರ್ಯ ಮತ್ತು ಮೀನಾ ಬರ್ತಾರೆ. ರಂಗನಾಥ್ ಅವರು ಸರಿ ಬನ್ನಿ ಮಕ್ಕಳ ಒಳಗಡೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕರೀತಾರೆ. ಶಾಂತಿ ಹೇಳ್ತಾಳೆ, ನೋಡಿ ಇಬ್ಬರು ಕೂಡ ಅಲ್ಲೇ ನಿಂತ್ಕೊಳ್ಳಿ, ಯಾರು ಇಬ್ಬರು ಕೂಡ ಒಳಗಡೆ ಬರಂಗಿಲ್ಲ, ನಿಮ್ಮಿಂದ ನಮ್ಮ ಮಾನ ಮರ್ಯಾದೆ ಎಲ್ಲ ಹೊರಟೋಗಿದೆ ನೋಡಿ, ನೀವು ನಮ್ಮ ಇಬ್ಬರು ಮಕ್ಕಳು ಯಾವ ಥರ ಆಚೆ ಹೋದ್ರು ನೀವು ಕೂಡ ಹಾಗೆ ಆಚೆನೇ ಹೋಗ್ಬಿಡಿ, ಒಳಗಡೆ ಬರಬೇಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದಾ ಸಕ್ಕರೆ, ಆಯಿತು, ನೀವು ಏನು ಮಾಡಬೇಕು ಹೇಳು ಅಂದರೆ, ನೀವು ಇಬ್ಬರು ಮನೆ ಬಿಟ್ಟು ಎಲ್ಲಾದರೂ ದೂರ ಹೊರಟೋಗಿ ಅಂತ ಹೇಳಿದಾಗ, ಆಯಿತು ಸಕ್ಕರೆ ನಾವು ಹೋಗ್ತೀವಿ, ಮೀನಾ ಹೋಗಮ್ಮ ಬ್ಯಾಗ್ ಪ್ಯಾಕ್ ಮಾಡ್ಕೊಂಬಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಮೀನಾ ಕೂಡ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬರ್ತಾಳೆ. ಆಗ ರಂಗನಾಥ್ ಅವರು ತಡಿತಾರೆ, ಏನು ಮಾಡ್ತಿದ್ದೀರಮ್ಮ, ಏನು ಮಾಡ್ತಿದ್ಯಾ ಸೂರ್ಯ ನೀನು, ನೀವು ಸುಮ್ಮನೆ ಇರಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಗೋ ಸಮಾಧಾನ ಮಾಡ್ತಾರೆ. ಸೂರ್ಯ ರಂಗನಾಥ್ ಅವ್ರ ಮಾತೇ ಕೇಳಲ್ಲ. ಹೋಗ್ಬಿಟ್ಟು ಮೀನಾ ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ ಬರ್ತಾಳೆ. ಆಯ್ತಪ್ಪ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಕರ್ಕೊಂಡು ಅವನು ಆಚೆ ಹೋಗ್ತಾನೆ. ಈಗ ಶಾಂತಿ ಕೂಡ ನಾನು ನನ್ನ ಮಗನ ಸೊಸೆನ ಹೇಗೆ ಕರ್ಕೊಂಬರ್ಲಪ್ಪ, ನಾನು ಏನು ಮಾಡಲಿ ಅಂತ ಹೇಳ್ಬಿಟ್ಟು ಅವಳು ಗೊಂದಲದಲ್ಲಿರ್ತಾಳೆ. ಶಾಂತಿ ಕೂಡ ಯೋಚನೆ ಮಾಡ್ತಾಳೆ, ಇವಳೇನಾದರೂ ಶ್ರುತಿ ಏನಾದರೂ ಹೋಗ್ಬಿಟ್ರೆ ಚಿನ್ನದ ಮೊಟ್ಟೆ ಇಡೋ ಥರ ಕೋಳಿ ಹೋದಂಗಾಗುತ್ತೆ, ಹೇಗಾದರೂ ಮಾಡಿ ನಾನು ಇವಳನ್ನ ಕರ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಶಾಂತಿ ಯೋಚನೆ ಮಾಡ್ತಾಳೆ. ಇನ್ನು ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಶ್ರುತಿ ಬರ್ತಾರಾ, ರವಿ ಬರ್ತಾರಾ, ಮುಂದೆ ಇವರೆಲ್ಲರೂ ಒಂದು ಆಗ್ತಾರಾ, ಸೂರ್ಯ ಮತ್ತು ಮೀನಾ ಆಚೆ ಹೋಗ್ಬಿಟ್ಟು ಎಲ್ಲಿ ಇರ್ತಾರೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ನಾನು ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.